ಹೈ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ Prasad Karmar ಯೂಟ್ಯೂಬ್ ಚಾನಲ್. ನಾನು ಪ್ರಸಾದ್. ಫ್ರೆಂಡ್ಸ್, ಇವತ್ತು ನಾನು ಮಾನ್ಯಕ್ಕೆ ಹೋಗ್ತಾ ಇದ್ದೇನೆ, ಆಯಿತಾ. ಅಲ್ಲಿ ಮಾನ್ಯದಲ್ಲಿ ಒಂದು Water Tank Cleaning Service ಮಾಡೋದಕ್ಕೆ ಇದೆ, ಹಾಗಾಗಿ ನಾನು ಮಾನ್ಯಕ್ಕೆ ಹೋಗ್ತಾ ಇದ್ದೇನೆ. ಓಕೆ, ಈಗ ನಾನು ಮಾನ್ಯಕ್ಕೆ ಆಲ್ಮೋಸ್ಟ್ ತಲುಪುತ್ತಾ ಬಂದಿದ್ದೇನೆ. ಹಾಗಾಗಿ ನಮಗೆ ಸಿಗುವಂಥದ್ದು ಕೂಡ ಈ ರೀತಿಯ ಸಣ್ಣ ಪುಟ್ಟ ವೀಡಿಯೋಗಳಷ್ಟೇ ಹೊರತು ಬೇರೆ ಬೇರೆ ನಮಗೆ ವೀಡಿಯೋ ಕಂಟೆಂಟ್ಸ್ ಸಿಗೋದಿಲ್ಲ ಗೈಸ್. ಓಕೆ, ಹಾಗಾಗಿ ನಾವು ಏನು ವೀಡಿಯೋ ಹಾಕ್ತೀವಿ ಅದಕ್ಕೆ ನೀವು ನಿಮ್ಮದು ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಳ್ತೇನೆ ನಾನು. ಓಕೆ, ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ವೀಡಿಯೋವನ್ನು ನೋಡ್ತಾ ಇದ್ದರೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಓಕೆ, ಸೊ ಆದಷ್ಟು ನಾನು ಏನಾದರೂ ವೆರೈಟಿ ಆಗುವಂತಹ ವೀಡಿಯೋಸ್ಗಳೇನಾದರೂ ಇತ್ತು ಅಂತ ಅದನ್ನು ಕೂಡ ತರೋದಕ್ಕೆ ಪ್ರಯತ್ನ ಪಡ್ತೇನೆ. ಮತ್ತು ಸಾಧಾರಣವಾಗಿ ಸಿಗುವಂಥ ಹೆಚ್ಚಾಗಿ ನಮಗೆ Water Tank Cleaning Service ಎಲ್ಲ ಸಿಗ್ತಾ ಇರ್ತದೆ. ಹಾಗಾಗಿ ಈ ರೀತಿಯ ವೀಡಿಯೋಸ್ಗಳನ್ನು ಕೂಡ ನಾನು ಹಾಕ್ತಾ ಇರ್ತೇನೆ. ಓಕೆ, ಸೊ ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಳ್ತೇನೆ. ಓಕೆ, ಸೊ ವೀಡಿಯೋನ ಪೂರ್ತಿಯಾಗಿ ಎಲ್ಲರೂ ಕೂಡ ನೋಡಿ, ಆಯಿತಾ. ಇವಾಗ ನಾವು ಬಂದಿರುವಂಥ ಸ್ವಲ್ಪ ಮುಂಚೆ ಬಂದಿದ್ದೇವೆ, ಆಯಿತಾ. ನಮ್ಮೊಂದು ಸೈಟ್ ಇರುವಂಥದ್ದು ಸ್ವಲ್ಪ ಹಿಂದೆ. ನೀವು ನೋಡ್ಬೋದು, ಇಲ್ಲಿ ಒಂದು ಗೇಟ್ ಕಾಣ್ತಾ ಉಂಟು, ಇದು ನಮ್ಮ ಮನೆ ಆಯಿತಾ. ನಾನು ಸ್ವಲ್ಪ ಬಂದ ಸ್ವಲ್ಪ ಮುಂದೆ ಆಯಿತು. ಹಾಗಾಗಿ ನೋಡಿ, ಇಲ್ಲಿ ಒಂದು ಗೇಟ್ ಕಾಣ್ತಾ ಉಂಟಲ್ಲ, ಇದುವೇ ನಮ್ಮ ಸೈಟು. ಸ್ವಲ್ಪ ಮುಂದೆ ಬಂದುಬಿಟ್ಟೆ ನಾನು. ಓಕೆ, ಹಾಗಾಗಿ ಐಸ್ ಸೈಟು ತಲುಪಿತು ನಮಗೆ. ಓಕೆ, ಸೈಟ್ ಯಾವುದು ಏನು ಎತ್ತಂತೆಲ್ಲ ನಿಮಗೆ ನೋಡಿದಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಆಯಿತಾ, ಎಲ್ಲಿ ಹೇಗೇನಂತ. ವಿಡಿಯೋ ನೋಡಬೇಕಾದ್ರೆ ನಿಮಗೆ ಗೊತ್ತಾಗ್ಬೋದು, ಆಯಿತಾ. ಇಲ್ಲಿಗೆ ಬಂದ ನಂತರ ಸಂಗತಿ ಎಂತ ಗೊತ್ತುಂಟಾ, ಗೇಟು ಓಪನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಗೇಟು ಓಪನ್ ಆಗೋದಿಲ್ಲ ಮರೆ. ಓಕೆ, ಲಾಕೆಲ್ಲ ತೆಗ್ದೇನೆ. ಸಂಗತಿ ಹೇಳಿದ್ರೆ ಇಲ್ಲಿ ಜಾಮ್ ಆಗಿದೆ ಸಂಗತಿ, ಕಾಲಾವಧಿ ಮುಗ್ದಿದೆ ಇದರದ್ದು. ಹಾಗಾಗಿ ದೂಡಬೇಕಷ್ಟೇ ಗಟ್ಟಿಯಾಗಿ, ದೂಡಿದ್ರೆ ಮತ್ತೆ ಹೋಗೋದು. ಸಣ್ಣ ಪುಟ್ಟದಲ್ಲಿ ದೂಡಿ ಎಲ್ಲ ನಾನು ನೋಡಿದ್ದೇನೆ, ಹೋಗುವುದಿಲ್ಲ, ಮತ್ತೆ ತೆಗೆದು ದೂಡಿದ್ದೆ ಮಾರಾಯ, ಆಯಿತಾ.
ಓ
ನಂತರ ಗೇಟು ಓಪನ್ ಆಯಿತು. ಓಕೆ ಗೈಸ್, ಗೇಟನ್ನು ಓಪನ್ ಮಾಡಿ ಒಳಗೆ ಬಂದ ನಂತರ ನಾವು ತೆರೆದಿರುವಂತಹ ಗೇಟನ್ನು ಕ್ಲೋಸ್ ಮಾಡಲಿ ಕೂಡ ಮರಿಬಾರ್ದಂತೆ. ಓಕೆ, ಹಾಗಾಗಿ ಗೇಟನ್ನು ಕ್ಲೋಸ್ ಮಾಡ್ತೇನೆ. ಪ್ರತಿ ವಿಡಿಯೋದಲ್ಲಿ ನೀವು ನೋಡ್ಬೋದು, ಗೇಟು ಓಪನ್ ಮಾಡಿದರೂ ನಾನೇ ಗೇಟನ್ನು ಕೂಡ ಕ್ಲೋಸ್ ಮಾಡ್ತಾ ಇರ್ತೇನೆ. ನಮ್ಮದು ಕೆಲಸ ಅಲ್ವಾ, ಹಾಗಾಗಿ ತೆರೆದಿರುವಂಥ ಗೇಟನ್ನು ಕೂಡ ಕ್ಲೋಸ್ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೇನೆ. ಓಕೆ,
ಓ
നീ തെറ്റിട്ട് പോയതാ അങ്ങോട്ടേക്ക്?
ಹಾಂ, കുറച്ച് ഇത്ര.
അതെ, പറഞ്ഞു അങ്ങോട്ട് പോയോന്.
ಹಾಂ ಹಾಂ ಹಾಂ, ಅದೇ ಓದಿಡಂದ ഞാൻ അപ്പം ഞാൻ ಓದಿಡ ಕ್ಲೀನ್ ಹಾಕಂದಾರ വീട്ടിലെಲ್ಲ ಬಂದು നേരെ പിന്നെ ഇതന്നെ മനസ്സിലായി.
ഏണിയൊക്കെ.
ಹಾಂ ಹಾಂ, ಕಾರ್ಡಲ್ಲ ಅಲ್ಲ, ಪೆಟ್ರೋಲ್ನ ಇನಿ ಒಂದೇ 30. ಈ ಮಾಡೆಲ್ കുറച്ച് ಜಾಸ್ತಿ ರೇಟ್. ಈ ಮಾಡೆಲ್ 125. 50 ಮೈಲೇಜ್ 50, 54 ഇങ്ങനെ വരുന്നു. ಹಾಂ, ಕರೆಂಟ್ ಉಂಡല്ലേ? ಓ, ಗೇಟ್ ഉണ്ടായി ಮೀತ ಗೇಟ್ ಉಂಡ.
ആ.
ಹಾಂ, ಆಡಿನ എടുക്ക, പുറമേക്ക് എടുക്ക.
ഗേറ്റ് ഇത് പൊട്ടി.
ಹಾಂ, പൊട്ടിನ.
തുറക്കാം, ഇവിടെ തുറക്കാം.
ಹಾಂ, ആവോ.
വെള്ളം വിടുന്നു.
ಹಾಂ ಹಾಂ.
ಹಾಗೆ ಫ್ರೆಂಡ್ಸ್, ವಾಟರ್ ಟ್ಯಾಂಕ್ ಕ್ಲೀನ್ ಮಾಡಲಿಕ್ಕೆ ನಾನು ಸ್ಟೆಪ್ ಹತ್ತಿ ಮೇಲೆ ಹೋಗಿದ್ದೇನೆ ಹೊರಗಡೆಯಿಂದ. ನಂತರದ ಬಾಕಿ ವೀಡಿಯೋ ಇಲ್ಲ ಆಯಿತಾ ಇದರಲ್ಲಿ. ಯಾಕಂತ ಹೇಳಿದರೆ ನಮಗೆ ಎಲ್ಲವನ್ನು ಕೂಡ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಯಾಕೆ ಅಂದರೆ ಒಂದು ಕೈಯಲ್ಲಿ ಮಿಷನ್ ಇರ್ತದೆ, ಮತ್ತೊಂದು ಕೈಯಲ್ಲಿ ಬ್ಯಾಗ್ ಇರ್ತದೆ, ಮತ್ತು ಕ್ಯಾಮರಾ ಇಟ್ಕೊಳ್ಳಿಕ್ಕೆ ಜಾಗ ಇಲ್ಲ ಮಾರಾಯರೆ ಆಯಿತಾ. ಎಲ್ಲಿ ಇಡೋದು ಗೊತ್ತಾಗ್ತದೆ, ಪಾಕೆಟಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಟ್ಟಾರೆ ಒಂಥರ ಕಷ್ಟ ಆಗ್ತದೆ, ಎಲ್ಲವೂ ಕೂಡ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಕ್ಯಾಮ್ರಾ ಇಡಲಿಕ್ಕೂ, ಮಿಷನ್ ಇಡಲಿಕ್ಕೂ, ಬ್ಯಾಗ್ ಇಡಲಿಕ್ಕೆಲ್ಲ ಕಷ್ಟ ಆಗ್ತದೆ. ಹಾಗಾಗಿ ವೀಡಿಯೋ ಇಷ್ಟೇ ಇರುವಂಥದ್ದು ಆಯಿತಾ. ಹಾಗಾಗಿ ವೀಡಿಯೋ ಕಂಟೆಂಟ್ ಎಲ್ಲ ಸಿಗುವುದಿಲ್ಲ ಅಷ್ಟೊಂದು ನನಗೆ ಆಯಿತಾ. ಎಲ್ಲವೂ ಕೂಡ ಅರ್ಧಂಬರ್ಧ ಆಗಿ ಹೋಗ್ತದೆ. ದಯವಿಟ್ಟು ಏನು ಕೂಡ ಅಂದ್ಕೊಳ್ಬೇಡಿ. ನನ್ನಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟನ್ನು ನಾನು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ಹಾಗೆ ಮುಂದೆ ನಾನು ನೋಡ್ತೇನೆ ಇದರ ಬಗ್ಗೆ ಎಲ್ಲ ಏನಾದರೂ ಮುಂದೆ ಎಲ್ಲವೂ ಕೂಡ ನಿಮಗೆ ಕ್ಲೀನ್ ಮಾಡೋದರ ಎಲ್ಲ ವೀಡಿಯೋವನ್ನು ಕಂಪ್ಲೀಟ್ ಆಗುವಷ್ಟು ತೋರಿಸುವುದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಆಗ್ತದೆ ಅಂತ ನಾನು ನೋಡಬೇಕಷ್ಟೇ ಇನ್ನು ಆಯಿತಾ. ಅದರ ಬಗ್ಗೆ ನಾನು ನೋಡ್ತೇನೆ ಮುಂದೆ. ಹಾಗಾಗಿ ಈ ಒಂದು ವೀಡಿಯೋವನ್ನು ನಾನೀಗ ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಆಟಿಯಲ್ಲಿ ಬಂದಿರೋ ಒಂದು ಆಟಿ ಕಳಂಜದ ಒಂದು ವೀಡಿಯೋವನ್ನು ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೇನೆ. ಅಲ್ಲಿಗೆ ನಾನು ಎಂಡ್ ಮಾಡ್ತೇನೆ. ಓಕೆ, ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಆಯಿತಾ. ಕಮೆಂಟ್ ಮಾಡಿ, ಹಾಗೆ ಸಿಗುವ. ಹಾಗೆ ಫ್ರೆಂಡ್ಸ್, ಇದು ಮಾನ್ಯ ದಲ್ಲಿ ಇನ್ನೊಂದು ಕಡೆಯಲ್ಲಿ ವಾಟರ್ ಟ್ಯಾಂಕ್ ಕ್ಲೀನ್ ಮಾಡಿರೋ ಒಂದು ವೀಡಿಯೋ ಆಯಿತಾ. ನೋಡ್ಬೋದು ಈ ರೀತಿಯಲ್ಲಿದೆ.
Audio Jungle.